ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ವಿತರಣಾ ಶಿಬಿರಗಳ ಪ್ರಯೋಜನ ಪಡೆದುಕೊಳ್ಳಿ: ಸಮಾಜ ಸೇವಕ ಎಸ್ ನಯಾಜ್. ಕೋಲಾರ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ ಹಾಗೂ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರುಗಳ ಸಹಕಾರದೊಂದಿಗೆ ಕೋಲಾರ ನಗರಸಭೆ ವಾರ್ಡ್ ಸಂಖ್ಯೆ 28ರ ಸಮಾಜ ಸೇವಕ ಹಾಗೂ ಮುಂದಿನ ನಗರಸಭೆ ಚುನಾವಣೆಯ ಆಕಾಂಕ್ಷಿ ಎಸ್ ನಯಾಜ್ ನೇತೃತ್ವದಲ್ಲಿ ಕೋಲಾರ ನಗರಸಭೆಯ ವಾರ್ಡ್ ಸಂಖ್ಯೆ 28ಕ್ಕೆ ಸೇರಿರುವ ಪೋಲ್ಶಾ ಮೊಹಲ್ಲಾದಲ್ಲಿ ನಡೆದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಮತ್ತು ಆಯುಷ್ಮಾನ್ ವಿತರಣಾ ಶಿಬಿರದಲ್ಲಿ ನೂರಾರು ಜನ ಸರ್ಕಾರದ ಹಲವು ಯೋಜನೆಗಳ ಸ್ಮಾರ್ಟ್ ಕಾರ್ಡ್ಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರುಗಳು ಮಾತನಾಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಸಾಬ್ ಹಾಗೂ Minimum Wages States Chairman TM Shahid ರವರ ಮಾರ್ಗದರ್ಶನದಲ್ಲಿ ಕೋಲಾರ ನಗರದಲ್ಲಿ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳನ್ನು ನಡೆಸುತ್ತಿದ್ದು, ಇದುವರೆಗೆ ನಡೆದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು 4000 ಜನ ಸರ್ಕಾರದ ಜನೋಪಯೋಗಿ ಸರ್ಕಾರದ ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ನಗರದ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಶಿಬಿರ ಆಯೋಜಕ ಸಮಾಜ ಸೇವಕ ನಯಾಜ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರಲ್ಲದೆ, 2 ದಿನ ಶಿಬಿರ ನಡೆಯಲಿದ್ದು, ಇದರ ಪ್ರಯೋಜನವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಜನಾಬ್ ಅಫ್ರೋಜ್ ಬಾಯ್, ಶಬೀರ್ ಉರಫ್ ಶಬು, ಅಮೀರ್ ಸಾಬ್, ನಯೀಂ ಮುಂತಾದವರು ಉಪಸ್ಥಿತರಿದ್ದರು.
शाह मोहल्ले में दरगाह के पास से नयाज भैया कैंप लगा को ही और free health card, labour card, ID card बना रही। ज़रूरतमंद अहबाब को फ़ायदा उठा लो। आज भी रहता है और सबा भी रहता है। आपको जिनको ज़रूरत है उन आपको हेल्थ कार्ड, लेबर कार्ड बना बना कर जाए। ये एरिया का नंबर फुलशाह मोहल्ला, वार्ड नंबर 22, 28।
फुलशाह मोहल्ला, ये फुलशाह मोहल्ले में कैंप डाल कर ही नयाज जी वो वोट को इलेक्शन को खन्ना कर को ही उन्होंने क्या कि उतनी सहूलत कर को ही मोहल्ले के अंदर बाहर गए का तो एक आईडी बनाना, एक ये बनाना का तो हज़ारों के लेते पैसे। यहाँ फ्री कैंप डाल कर ही आकर labour card, health card, ID card, Ayushman card बना रही, आकर ही सब भी बना लेकर आज भी, आज कल है, आकर बना कर लेकर जाओ।
Ayushman card, आज भी सभा भी 2 दिन
अच्छा, खुदा हाफिज। नयाज को ये बार कामयाब करो सही सभी।
ये बार कामयाब करो सभी।
हमारे नयाज साहब, हमारे शब्बू साहब और हमारे समीर साहब और ये भी हमारे सीनियर लीडर पॉलिटिकल सेक्रेटरी जनाब नसीर अहमद के डायरेक्शन को वो कुछ खिदमत अंजाम दे रही और TM शाही साहब भी इसमें शामिल हैं और इन लीडरों की इंस्ट्रक्शन पर ये लोग यहाँ पर कुछ फुलशाह मोहल्ले में खिदमत कर रहे हैं और ऐसे ही और खिदमत करने का जज्बा इनमें देखना चाहते हैं। इंशाअल्लाह ये लोग आइंदा भी कौम का काम करेंगे और कांग्रेस से जो भी ये सोशल सर्विस चल रहे हैं, इंसान हमारे मोहल्ले के दरमियान भी इससे भरपूर फ़ायदा उठाना है और ये बहुत अच्छा काम करें। इंशाअल्लाह आइंदा भी अच्छा काम करेंगे और इससे फ़ायदा उठाना तो अवाम आपको आगे आपको और हर वार्ड में फ्री कैंप लगाना, जो भी हैं, जो भी एक्स हैं या तो प्रेजेंट है, वो लोग भी अपने अपने वार्डों में कैंप लगा को काम चलाए तो जब यूज़फुल होता है, जब कोई लीडरशिप का पहचान हो जाए। और हमारे नसीर साहब भी इसके बारे में अच्छा डायरेक्शन देते हैं और सबका मैं शुक्रिया अदा करता हूँ जो यहाँ पर हमारे कांग्रेस के जनरल सेक्रेटरी और हमारे नायडू सर को, सब जो हमारे कांग्रेस के मुखंडर को सबको बुला के आप उनको हिम्मत अफजाई, हौसला अफजाई।
ಅದು ಕೇರ್ಲೆಸ್ಸಾಗಿ ಮಾತಾಡ್ತಾರೆ. ಅದನ್ನು ಮಾಡಿಕೊಂಡ್ರೆ ಅಕಸ್ಮಾತ್ ಡೆತ್ ಆದರೆ 5 ಲಕ್ಷ ಕೊಡ್ತಾರೆ. ಆ ಹಳ್ಳಿಗಳಲ್ಲಿ ಎಷ್ಟೋ ಜನ ಮುನ್ಸಿಪಾಲ್ಟಿ ಆಫೀಸಲ್ಲಿ ಎಲ್ಲ ಕೆಲಸ ತಿಂಡಿ ಇದು ಎಲ್ಲ ಅವ್ರಿಗೆಲ್ಲ ಗೊತ್ತಾಗಲ್ಲ. ಆದ್ದರಿಂದ ದಯವಿಟ್ಟು ಅವ್ರಿಗೆ ಹೇಳಿದರೆ ಅವ್ರ ಮಕ್ಕಳು ಓದೋಕ್ಕೋ ಏನಾದರೂ ಕೆಲಸಕ್ಕೆ ಅವ್ರಿಗೆ ಯಾರೋ 10 ರೂಪಾಯಿ ಯಾರೂ ಕೊಡೋರು ಇರಲ್ಲ. ಅಂಥವ್ರಿಗೆ ಚಿಂದಿ ಆಗೋರಿಂದ ಹಿಡಿದು ಮೆಕ್ಯಾನಿಕ್ಕು, ಇದು ಪಂಚರ್ ಅಂಗಡಿ ಹಾಕೋರು, ಟೈಲರು, ಮತ್ತು ಏನೇ ಕೆಲಸ ಮಾಡಲಿ, ಈ ಮಟನ್ ಅಂಗಡಿಯಲ್ಲಿ ಕೆಲಸ ಯಾರನ್ನಾಗಿರಲಿ, ದಯವಿಟ್ಟು ಅಂತ ಅವ್ರಿಗೆ ಏನೂ ಗೊತ್ತಿಲ್ಲದೆ ಇರೋ ಅಂಥವ್ರನ್ನ ಮನುಷ್ಯನ ಹುಟ್ಟು ಸತ್ತೋಗ್ತಾನೆ, ಆದರೆ ಅವೆಲ್ಲ ಮಾಡಿರೋ ಕೆಲಸಗಳು ಉಳಿತವೆ. ಆದ್ದರಿಂದ ದಯವಿಟ್ಟು ಕೆಲವ್ರಿಗೆ ಹೇಳಿ, ಬಡವ್ರು ಯಾರಾದರೂ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಆ ಬಡ ಮಕ್ಕಳಿಗೆ ಓದೋಕ್ಕೆ ಯಾರೋ ತಂದೆ ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ ಅನಾಥರು, ಅವ್ರಿಗೇನೂ ಗೊತ್ತಿರಲ್ಲ, ಬರೀ ಸ್ಕೂಲ್ಗೆ ಹೋಗೋದು ಬರೋದು. ಆ ಮಕ್ಕಳನ್ನ ಐಡಿ ಆ ಕಾರ್ಡ್ ಇದ್ದರೆ ಪಾಪ ಆ ಮಗುಗೆ ದುಡ್ಡು ಬರುತ್ತೆ, ಆದರೆ ಅದನ್ನು ಮಕ್ಕಳು ಓದೋಕ್ಕೆ ದುಡ್ಡು ಕೊಡ್ತಾರೆ.
एक लहादा रोबा.
ಆದರೆ ಕೆಲವರೆಲ್ಲ ಏನೋ ಬಂದರು ಹೋದರು ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಬಡ ಮಕ್ಕಳಿಗೆ ಏನೋ ಹೆಲ್ಪ್ ಆಗೋದ್ರೆ ಕಾರ್ಮಿಕ ಇಲಾಖೆ ಒಳ್ಳೆ ಕೆಲಸ ಮಾಡಿದೆ. ಆ ಬಡ ಮಕ್ಕಳಿಗೆ ಏನಾದರೂ ಒಳ್ಳೇದಾಗಲಿಲ್ಲ, ಅದು ಬಿಟ್ಟು ಬೇರೆ ವ್ಯವಹಾರ ಇಲ್ಲಿ ಬೇಕಾಗಿಲ್ಲ. ಅನಾಥ ಮಕ್ಕಳಿಗೂ ಸರ್ಕಾರದಿಂದ ತಿಂಗಳಿಗೆ ಇಷ್ಟು ಅಂತ ಕೊಡ್ತಾರೆ, ಅದನ್ನೆಲ್ಲ ಮಾಡಿಸಿ ಆ ಬಡ ಮಕ್ಕಳು ಓದೋಕ್ಕೆ ಒಂದು ಸಹಾಯ ಮಾಡಲಿ ಅಂದ್ಬಿಟ್ಟು ನಾನು ಎರಡು ಮಾತು ಮಾಡಿ ಮುಗಿಸ್ತೀನಿ.
ಈ ಕಾರ್ಡನ್ನು ಮೊದಲು ಮಾಡಿಸಿ, ನಿಮಗೆಲ್ಲ ಬೆನಿಫಿಟ್ಸು ಇದೆ. ಉದಾಹರಣೆಗೆ ನಮ್ಮ ಯಲ್ಲಪ್ಪ ಅಂತಿದ್ದಾರೆ, ಅವರು ಕಾರ್ಮಿಕರ ಡಿಸ್ಟ್ರಿಕ್ಟ್ ಅಧ್ಯಕ್ಷ. 90 ಕೋಟಿ ರೂಪಾಯಿಯನ್ನು ಇಡೀ ನಮ್ಮ ಜಿಲ್ಲೆಗೆ ಹಂಚಿದ್ದಾರೆ. ಅಪಘಾತ ಆದವರಿಗೆ, ಓದ್ತಾ ಇರ್ತಕ್ಕಂಥವ್ರಿಗೆ, ಹೆರಿಗೆ ಆಗಿರೋರಿಗೆ, ಕಾಯಿಲೆ ಬಂದಿರೋರಿಗೆ, ಇವರಿಗೆಲ್ಲರಿಗೂ. ಆದ್ದರಿಂದ ದಯವಿಟ್ಟು ತಾವೆಲ್ಲರೂ ಮೊದಲು ಮೆಂಬರ್ಗಳಾಗಿ, ನಿಮ್ಮ ಹಕ್ಕು ಎಲ್ಲಿ ಹೋಗೋದಿಲ್ಲ, ಎಲ್ರಿಗೂ ಬೆನಿಫಿಟ್ ಇದೆ. ನಿಮ್ಮ ಓದೋ ಮಗುವಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಆಕ್ಸಿಡೆಂಟ್ ಆದರೆ ಅದಕ್ಕೆ ಹಣ ಕೊಡ್ತಾರೆ. ಆದ್ದರಿಂದ ಬಂಧುಗಳೇ, ದಯವಿಟ್ಟು ಮೆಂಬರ್ಗಳಾಗಿ ಹಾಗೂ ಯಾವಾಗಲೂ. ಹಾಗೂ ನಾಳೆ ದಿವಸ ಅಭಿಷೇಕ್ ದತ್ರವರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ದಯವಿಟ್ಟು ಕಾಂಗ್ರೆಸ್ ಆಫೀಸ್ ಹತ್ರ ಬಂದು ಹೋಗಿ 2 ಗಂಟೆ.
ಹಾಂ, ಹೇಳಿ ಸರ್.
अभी आप लोगों को बहुत खुशी की बात है, ये जो लेबर कार्ड।